ಎಲ್ರಿಗೂ ನಮಸ್ಕಾರ. Kathahandara ಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಸಾಮಾಜಿಕ ಜಾಲತಾಣ ಅನ್ನೋದು ಇತ್ತೀಚೆಗೆ ಯಾರನ್ನ ಯಾ ಯಾರು ಬೇಕಾದರೂ ಸಂಧಿಸ್ಬೋದು, ಬಹುಬೇಗ ಅವರು ಪರಿಚಯ ಆಗ್ತಾರೆ, ಸ್ನೇಹಿತರಾಗ್ತಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಕರಣ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅದೊಂದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲೆಲ್ಲ ಸೌಂಡ್ ಮಾಡ್ತು. ಅದೇ ರೀತಿಯಾಗಿ ಅದಕ್ಕೆ ಹತ್ತಿರವಾಗಿರುವಂತಹ ಒಂದು ಘಟನೆ ನಮ್ಮ ಮಡಿಕೇರಿಯಲ್ಲಿ ನಡೆದಿದೆ. ಸಾಮಾಜಿಕ ಜಾಲತಾಣ ಅಂತ ನಾನು ಹೇಳಿದೆ. ಫೇಸ್ಬುಕ್ಕಲ್ಲಿ ಪರಿಚಯ ಆದ ಮಂಡ್ಯ ಮೂಲದ ಮಹದೇವನ ವ್ಯಕ್ತಿ ಹಾಗೂ ಮಡಿಕೇರಿಯ ರಚನಾ ಇಪ್ಪತ್ತೇಳು ವರ್ಷ, ಅವರಿಬ್ಬರಿಗೂ ಕೂಡ ಪರಿಚಯ ಆಗುತ್ತೆ. ಪರಿಚಯ ಸ್ನೇಹ ಆಗುತ್ತೆ, ಸ್ನೇಹ ಮೆಸೇಜ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಮಟ್ಟಕ್ಕೆ ತಲುಪುತ್ತೆ. ಅವರಿಬ್ಬರು ಪರಿಚಯ ಆದಮೇಲೆ ಇನ್ನೇನಿರುತ್ತೆ ಹೇಳಿ? ರಚನೆಗೆ ಏನೋ ತೊಂದರೆ ಆಗಿದೆ, ನನಗೆ ದುಡ್ಡು ಬೇಕು ಅಂತ ಮಹದೇವನವ್ರ ಹತ್ರ ಕಳೆದ ತಿಂಗಳು ನವೆಂಬರ್ ಇಪ್ಪತ್ತನೇ ತಾರೀಕಲ್ಲಿ ನನ್ಗೇನೋ ಪ್ರಾಬ್ಲಮ್ ಆಗಿದೆ ಅಂತ ಐದು ಸಾವಿರ ರೂಪಾಯಿ ದುಡ್ಡನ್ನ ಕೇಳ್ತಾಳೆ. ಹಿಂದು ಮುಂದೆ ಯೋಚಿಸ್ತಾರ ಅಂತ ಮಂಡ್ಯ ಮೂಲದ ವ್ಯಕ್ತಿ ಮಹದೇವನವರು ಐದು ಸಾವಿರ ರೂಪಾಯಿ ದುಡ್ಡನ್ನ ಈ ರಚನಾ ಅನ್ನೋರ ಅಕೌಂಟ್ಗೆ ಹಾಕ್ತಾರೆ. ಹಾಗೆ ಇಪ್ಪತ್ತನೇ ತಾರೀಕು ಆದ್ಮೇಲೂ ದುಡ್ಡು ಹಾಕಿದ್ಮೇಲೂ ಅವರ ಸ್ನೇಹ ತುಂಬ ಗಾಢವಾಗೇ ಬೆಳೀತಾ ಇತ್ತು. ದುಡ್ಡು ಯಾವಾಗ ಐದು ಸಾವಿರ ರೂಪಾಯಿ ತನ್ನ ಅಕೌಂಟ್ಗೆ ಬಂತೋ ರುಚಿಯ ಕಂಡಂತಹ ರಚನಾ ಮತ್ತೆ ಐದು ಸಾವಿರ ರೂಪಾಯಿಗೆ ಬೇಡಿಕೆ ಇಡ್ತಾಳೆ. ಅದೇ ನವೆಂಬರು ಇಪ್ಪತ್ತೆಂಟನೇ ತಾರೀಕು ಮತ್ತೆ ನನಗೆ ಐದು ಸಾವಿರ ರೂಪಾಯಿ ದುಡ್ಡು ಬೇಕು, ದುಡ್ಡು ಹಾಕು ಅಂತ ಹೇಳ್ತಾಳೆ. ಆಗ್ಲೂ ಅವನು ಎಚ್ಚೆತ್ಕೋಬೋದಾಗಿತ್ತೇನೋ ಮಹದೇವನವನು, ಆದ್ರೆ ಹೆಣ್ಣಿನ ಮೋಹ ಅಲ್ವಾ, ಅಷ್ಟು ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ. ಆದ್ರೂ ಪರವಾಗಿಲ್ಲ ಅಂತ ಐದು ಸಾವಿರ ರೂಪಾಯಿ ದುಡ್ಡನ್ನ ಮತ್ತೆ ಇಪ್ಪತ್ತೆಂಟನೇ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಲ್ಲಿ ಐದು ಸಾವಿರ ರೂಪಾಯಿ ದುಡ್ಡನ್ನ ಅವನ ಅವಳ ರಚನಾನ ಹೆಂಗಸಿನ ಅಕೌಂಟ್ಗೆ ಹಾಕ್ತಾನೆ. ಅದಾದ್ಮೇಲೆ ಇನ್ನು ಸ್ವಲ್ಪ ಜಾಸ್ತಿಯ ಸ್ನೇಹ ಬಾಂಧವ್ಯ ಬೆಳೀತಾ ಹೋಗುತ್ತೆ ಇಬ್ಬರು ನಡುವೆನೋ. ಹೀಗಿರುವಾಗ ನವೆಂಬರ್ ಮುಗೀತು, ಡಿಸೆಂಬರ್ ತಿಂಗಳು ಬಂತು. ದುಡ್ಡನ್ನ ಕೇಳ್ತಾನೆ ಮಹಾದೇವ ರಚನಾ ಹತ್ರ, ನಾನು ಕಳೆದ ತಿಂಗಳು ನಿನಗೆ ಐದೇ ಸಾವಿರ ರೂಪಾಯಿ ಎರಡು ಸರಿ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ನಲ್ಲ, ನನಗೆ ದುಡ್ಡು ಬೇಕು ಅಂತ. ಆದ್ರೆ ರಚನಾ ಉಲ್ಟಾ ಹೊಡಿತಾಳೆ. ಆದ್ರೆ ಈಗ ನನ್ನ ಹತ್ರ ದುಡ್ಡಿಲ್ಲ, ನಿನಗೆ ಏನು ಸುಖ ಬೇಕೋ ಅದನ್ನ ನಾನು ಕೊಡ್ತೀನಿ, ನೀನು ನಾನಿರುವ ಜಾಗಕ್ಕೆ ಬಾ ಅಂತ ಕರೀತಾಳೆ. ಈ ಮಹಾದೇವಂಗೆ ಅಷ್ಟು ಪ್ರಜ್ಞೆ ಬೇಡವಾ, ಹಿಂದೆ ಮುಂದೆ ಯೋಚಿಸೋದು ಬೇಡವಾ? ಅವನು ಏನು ಯೋಚನೆ ಮಾಡೋದಿಲ್ಲ. ಇವಳು ರಚನಾ ಹೇಳ್ತಾಳೆ, ನಾವು ಕುಶಾಲನಗರ ಅಥವಾ ಮೈಸೂರಲ್ಲಿ ಎಲ್ಲಾದ್ರೂ ಹೋಟೆಲಲ್ಲಿ ರೂಮ್ ಮಾಡ್ಕೊಂಡಿರೋಣ, ನೀನು ಬಾ, ನಾನು ಏನು ಸುಖ ಬೇಕೋ ನಿನಗೆ ಕೊಡ್ತೀನಿ ಅಂತ ಕರೀತಾಳೆ. ರಚನಾ ಕಳಿಸಿದಂಥ ಲೊಕೇಶನ್ಗೆ, ಅಂದರೆ ಮಡಿಕೇರಿಯ town K S R T C depot ಇದೆಯಲ್ಲ, ಆ ಡಿಪೋಗೆ ಬಂದು ಇಳಿತಾನೆ. ಇದೇ ರಚನಾ ಹೋಗಿ ಅವನ್ನ ಪಿಕ್ ಮಾಡಿಕೊಂಡು ಮಾತಾಡ್ಕೊಂಡು ಕರ್ಕೊಂಡು ಮನೆಗೆ ಕರ್ಕೊಂಡ್ ಬರ್ತಾಳೆ. ನೀವು ನೋಡ್ತಾ ಇದ್ದೀರಾ, ನಾನು ಆ ಮನೆ ಹತ್ರನೇ ಇದ್ದೀನಿ. ಗುರ್ತು ಪರಿಚಯ ಇರೋ ಕರೆದಾಗ್ಲೇ ಹೋಗಕ್ಕೆ ನಾವು ಭಯ ಪಡ್ತೀವಿ, ಹಿಂದು ಮುಂದೆ ಯೋಚನೆ ಮಾಡ್ತೀವಿ. ಅಂಥದ್ರಲ್ಲಿ ಗುರ್ತೇ ಇಲ್ದನೆ ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಪರಿಚಯ ಆದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಮಂಡ್ಯದಿಂದ ಮಡಿಕೇರಿಗೆ ಬರ್ತಾನೆ ಆ ವ್ಯಕ್ತಿ ಮಹಾದೇವನವನು. ಅವನ್ನ ಪಿಕ್ ಮಾಡ್ಕೊಂಡು ಕರ್ಕೊ ಬಂದಂತ ಈ ರಚನಾ ತೋರಿಸ್ತಾ ಇದೀನಲ್ಲ, ಇದೇ ಮನೆಗೆ ಇದೇ ಡಿಸೆಂಬರು ಹನ್ನೆರಡನೇ ತಾರೀಕು ರಾತ್ರಿ ಹತ್ತು ಮುಕ್ಕಾಲ್ಗೆ ಅವನು ಮಹಾದೇವ ಬಂದು ಇದೇ ಕೆ ಎಸ್ ಆರ್ ಟಿ ಸಿಯ ಡಿಪೋ ಹತ್ರ ಇಳಿತಾನೆ. ಅಲ್ಲಿಂದ ಇಲ್ಲಿಗೆ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇನೆ, ಒಂದು ಐದು ನಿಮಿಷನೂ ಆಗಲ್ಲ ಅಲ್ಲಿಂದ ಈ ಮನೆಗೆ ಬರಲಿಕ್ಕೆ.
ಈ ಮನೆಗೆ ಕರ್ಕೊಂಡ್ ಬರ್ತಾಳೆ ರಾತ್ರಿ ಹತ್ತು ಮುಕ್ಕಾಲ್ಗೆ. ನಾನು ನೀನು ರಾತ್ರಿ ಇಲ್ಲೇ ಕಾಲ ಕಾಲ ಕಳಿಯೋಣ ಅಂತ ಈ ಮನೆಗೆ ಕರ್ಕೊಂಡ್ ಬರ್ತಾಳೆ. ಹತ್ತು ಮುಕ್ಕಾಲಿಂದ ಹನ್ನೊಂದು ಮುಕ್ಕಾಲ್ ತನಕ ರಚನಾ ಮತ್ತೆ ಮಹಾದೇವ ಇಬ್ರೇ ಈ ಮನೆಯಲ್ಲಿ ಕಾಲ ಕಳೀತಾರೆ. ತದನಂತರ ಅವಳು ರಚನಾ ಏನೋ ಪ್ಲಾನ್ ಮಾಡಿರ್ತಾಳೆ. ಮೊದ್ಲೇ ಹೇಳ್ದಂಗೆ ಅವಳು ಕುಶಾಲನಗರ ಅಥವಾ ಮೈಸೂರಲ್ಲಿ ನಾವಿಬ್ರು ಹೋಟೆಲಲ್ಲಿ ರೂಮ್ ಮಾಡ್ಕೊಂಡು ಇರೋಣ ಅಂತ ಪ್ಲಾನ್ ಮಾಡಿದಂತ ರಚನಾ ಯಾಕೋ ಇದ್ದಕ್ಕಿದ್ದಂಗೆನೆ ಇದೇ ಮನೆಗೆ ಕರ್ಕೊಬಂದು ಡಿಸೆಂಬರ್ ಹನ್ನೆರಡನೇ ತಾರೀಕು ರಾತ್ರಿ ಹತ್ತು ಮುಕ್ಕಾಲಿಂದ ಹನ್ನೊಂದು ಮುಕ್ಕಾಲ್ ತನಕ ಇಲ್ಲಿ ಒನ್ ಅವರು ಕಾಲ ಕಳೀತಾರೆ ಇಬ್ರು ಕೂಡ. ತದನಂತರ ಆಗೋದೇ ಇದೊಂದು ಸಿನಿಮಾ ರೀತಿಯಲ್ಲಿ ಉಲ್ಟಾ ಹೊಡೆಯುತ್ತೆ. ಅವನೇನೋ ಇಲ್ಲ ಈ ಹುಡುಗಿ ಜೊತೆ ನಾನು ಆರಾಮಾಗಿ ಯುವತಿ ಜೊತೆ ಕಾಲ ಕಳೆದೀನಿ ಅನ್ನೋ ಸಂತೋಷದಲ್ಲಿ ಆ ಮಹಾದೇವ ಇದ್ರೆ ರಚನಾ ಫೋನ್ ಬತ್ತು ಅಂತ ಹೊರಗಡೆ ಹೋಗಿರ್ತಾಳೆ. ಒನ್ ಅವರ್ ಆದ್ಮೇಲೆ ರಚನನ ತಾಯಿ ಮಾಲ್ತಿ ಹಾಗೂ ಅವ್ ಅವ್ರ ಜೊತೆ ಮೂವರು ಯುವಕರು ಬರ್ತಾರೆ. ಅಂದ್ರೆ ದಿನೇಶ, ಸಚ ಸುಚಿತ್ ಮತ್ತೆ ದರ್ಶನನ ಮೂರು ಜನ, ರಚನನ ತಾಯಿ, ಒಟ್ಟು ನಾಲ್ಕು ಜನ ಅಲ್ಲಿ ಮನೆಗೆ ಬರ್ತಾರೆ. ನಾಲ್ವರನ್ನ ನೋಡ್ದಂತ ಮಹಾದೇವಂಗೆ ಗಾಬರಿ ಆಗುತ್ತೆ, ಏನಪ್ಪಾ ಇದು ಈ ತರ ಯಾಕೆ ಇದಕ್ಕಿದ್ದಂಗೆ ಬರ್ತಿದ್ದಾರೆ ಇವರು ಅಂತ. ಆ ಬಂದಂತ ಮೂವರು ವ್ಯಕ್ತಿಗಳು ಯಾರು, ಸುಜಿತು, ದರ್ಶನ್ ಮತ್ತೆ ದಿನೇಶ್, ಮೂರು ಜನ ಇದ್ರಲ್ಲ ಅವರು ಮಾಲತಿ ಅಂದ್ರೆ ರಚನನ ತಾಯಿ ಜೊತೆ ರಚನನ ಇಬ್ರನ್ನು ಕೂಡ ನೀವಿಬ್ರು ಹೋಗಿ, ನಾನು ಇವನ್ನ ನಾನು ವಿಚಾರಿಸ್ಕೋತೀವಿ, ಇವನಿಗೆ ಯಾವ ದುಡ್ಡು ಬೇಕು, ಇಲ್ಲಿ ಯಾಕೆ ಬಂದಿದ್ದಾನೆ ಅಂತ ಅವನಿಗೆ ಚೆನ್ನಾಗಿ ಹೊಡೆಯಕ್ಕೆ ಶುರು ಮಾಡ್ತಾರೆ. ಹೊಡೆಯೋದಷ್ಟೇ ಅಲ್ಲ, ಅವನ ಮೈ ಮೇಲಿದ್ದಂತ ಎಲ್ಲಾ ಬಟ್ಟೆಗಳನ್ನ ಬಿಚ್ಚಿಸ್ತಾರೆ, ಬೆತ್ತಲೆನ ಮಾಡಾಕ್ತಾರೆ. ಈ ವಿಷಯನ ನೀವು ಕೇಳ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಒಂದು ಕ್ಷಣ ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಕರಣ ಆಯ್ತಲ್ಲ ಅದೇ ರೀತಿ ಆಗುತ್ತೆ. ಅವನ ಬಟ್ಟೆ ಎಲ್ಲಾನು ಬಿಚ್ಚಿಸ್ತಾರೆ, ಅಂದ್ರೆ ಅವನ ಹತ್ರ ಇನ್ನರ್ ವೇರು ಅದನ್ನು ಕೂಡ ಬಿಡಲ್ಲ, ಎಲ್ಲವನ್ನ ಬಿಚ್ಚಿಸಿ ಆ ಸ್ಪಾಟ್ ಅಲ್ಲೇ ಅಂದ್ರೆ ಒಳಗಡೆನೆ ಅವನ ಪ್ಯಾಂಟು ಶರ್ಟು ಎರಡನ್ನೂ ಕೂಡ ಬೆಂಕಿ ಹಾಕಿ ಸುಟ್ಟಾಕ್ತಾರೆ. ಮತ್ತೆ ಹತ್ರ ಏರ್ ಗನ್ ಇರುತ್ತೆ, ಏರ್ ಗನ್ ಕೂಡ ಅವನಿಗೆ ತೋರಿಸಿ ಅವ್ನಿಗೆ ನಿನ್ನನ್ನ ಶೂಟ್ ಮಾಡ್ಬಿಡ್ತೀವಿ, ನೀವು ಇನ್ನರ್ ಇನ್ನರ್ ವೇರ್ನು ಬಿಚ್ಚಿಸು ಅಂತ ಇನ್ನರ್ ವೇರ್ನು ಕೂಡ ಬಿಚ್ಚಿಸ್ತಾರೆ. ನಾನು ಶೂಟ್ ಮಾಡ್ತೀವಿ, ನೀನು ಐವತ್ತು ಲಕ್ಷ ರೂಪಾಯಿನ ಕೊಡ್ಬೇಕು, ಇಲ್ಲ ಅಂತಂದ್ರೆ ನಿನ್ನ ಈ ಬೆತ್ತಲೆ ಆಗಿದೆಯಲ್ಲ ನೀನೀಗ, ಆ ಬೆತ್ತಲೆ ವಿಡಿಯೋ ಎಲ್ಲನೂ ನಾವು ಮಾಡ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡ್ತೀವಿ, ನಿನ್ನ ಮರ್ಯಾದೆನ ಕಳಿತೀವಿ ಅಂತ ಹೆದರಿಸ್ತಾರೆ. ಇವನಿಗೆ ಒಂದು ಕ್ಷಣ ಗಾಬರಿ ಆಗೋಗುತ್ತೆ, ಏನೋ ಅನ್ಕೊಂಡು ಬಂದು ಇಲ್ಲಿ ಇನ್ನೇನೋ ಆಯ್ತಲ್ಲಪ್ಪ ಅಂತ ರಾತ್ರಿಡೀ ಚೆನ್ನಾಗಿ ಹೊಡಿತಾರೆ, ಬಟ್ಟೆ ಎಲ್ಲ ಬಿಚ್ಚಿರ್ತಾರೆ, ಬರೀ ಮೈಯಲ್ಲೇ ಮನಸ್ಸೋ ಇಚ್ಛೆ ತಳಿಸ್ತಾರೆ, ಏರ್ ಗನ್ನಲ್ಲಿ ಶೂಟ್ ಮಾಡ್ತೀವಿ ಅಂತ ಕೂಡ ಹೆದರಿಸ್ತಾರೆ. ಬೆಳಿಗ್ಗೆ ಇವನು ಏನೇ ಓದಿಸೋದ್ನೋ ಗೊತ್ತಿಲ್ಲ, ಇಲ್ಲ ನನಗೆ ಟಾಯ್ಲೆಟ್ಗೆ ಹೋಗ್ಬೇಕು, ನನಗೆ ಬಿಟ್ಕೊಡಿ ಅಂತ ಅಂಗಲಾಚಿ ಅವ್ರ ಕಾಲು ಕಾಲ್ನ ಹಿಡಿತಾನೆ. ಇವನು ಯಾವಾಗ ಅಂಗಲಾಚುತ್ತಾನೋ ಸರಿ ಅಂತ ಅಂದ್ಬಿಟ್ಟು ಅವನ್ನ ಇನ್ನರ್ ವೇರ್ನ ಕೊಟ್ಟು ಆಯ್ತು ಟಾಯ್ಲೆಟ್ಗೆ ಹೋಗು ಅಂತ ಹೊರಗಡೆ ಕಳಿಸ್ತಾರೆ. ತದನಂತರ ಅವನು ಟಾಯ್ಲೆಟ್ಗೆ ಅಂತ ಬಂದಂತ ವ್ಯಕ್ತಿ ಇದ್ದಕ್ಕಿದ್ದಂಗೆ ಈ ಜಾಗದಿಂದ ಎಸ್ಕೇಪ್ ಆಗಕ್ಕೆ ನೋಡ್ತಾನೆ, ಇಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನನ ಪಡ್ತಾನೆ. ಯಾವಾಗ ಇವನು ಮಹಾದೇವ ತಪ್ಪಿಸ್ಕೋತಾ ಇದ್ದಾನಂತ ಈ ಒಳಗಡೆ ಇದ್ದಂತಹ ಮೂವರ್ಗೆ ಅಂದ್ರೆ ದಿನೇಶ, ಸುಜಿತ್, ದರ್ಶನ್ಗೆ ಗೊತ್ತಾಗುತ್ತೋ ಅವನ್ನ ಫಾಲೋ ಮಾಡ್ತಾರೆ. ಅವನು ಓಡ್ತಾ ಇರ್ತಾನೆ, ಆದ್ರೆ ಅವನ್ನ ಫಾಲೋ ಮಾಡ್ತಾರೆ. ಯಾವ್ದ್ರಲ್ಲಿ ಅಂತಂದ್ರೆ ಆಟೋದಲ್ಲಿ ಅವನ್ನ ಫಾಲೋ ಮಾಡ್ಕೊಂಡು ಅವನ ಹಿಂದೆನೆ ಹೋಗ್ತಾರೆ.
ಮೈ ಮೇಲೆ ಯಾವ ಬಟ್ಟೆನೂ ಇಲ್ಲ, ಇನ್ನರ್ ವೇರ್ ಮಾತ್ರ ಇದೆ, ಶರ್ಟ್ ಇಲ್ಲ, ಪ್ಯಾಂಟ್ ಇಲ್ಲ, ಏನಿಲ್ಲ. ಅವನು ಓಡ್ಕೊಂಡ್ ಬಂದಂತ ಒಂದು ವಿಷಲ್ನ ಸಿ ಸಿ ಕ್ಯಾಮ್ರಾದಲ್ಲಿ ನೀವು ನೋಡ್ಬೋದು ಅವನು ಎಷ್ಟು ಭಯಭೀತನಾಗಿದ್ದಾನೆ ಅಂತ. ಜೊತೆಗೆ ಅಲ್ಲಿ ಮಕ್ಕಳು ಮತ್ತೆ ಹೆಂಗಸರು ಗಂಡಸರು ಎಲ್ಲರೂ ಇದ್ದಾರೆ. ಯಾರು ಎಲ್ಲರೂ ಅವನ ನೋಡಿ ಶಾಕ್ ಆಗ್ತಾರೆ ಮತ್ತೆ ಹೆದರಿಕೆ ಆಗ್ತಾರೆ. ಯಾಕೆ ಅವನು ಯಾರೋ ಹುಚ್ಚ ಇರ್ಬೋದೇನೋ, ಯಾಕೋ ಬೆ ಈ ಥರ ಒಂದು ನಿಕ್ಕರ್ ಹಾಕೊಂಡು ಈ ಥರ ಬರ್ತಾ ಇದ್ದಾನಲ್ಲ, ಮೈ ಮೇಲೆ ಏನು ಬಟ್ಟೆ ಇಲ್ವಲ್ಲ ಅಂತ ಹೆದರ್ಕೋತಾರೆ. ಅವನ್ನ ಫಾಲೋ ಮಾಡ್ಕೊ ಬಂದಂಥ ಈ ಮೂವರು ಆಟೋದಲ್ಲಿ, ಆಟೋದವನು ಸೇರಿ ನಾಲ್ಕು ಜನ ಇರ್ತಾರೆ. ಈ ಮೂವರು ಕೂಡ ಅವನ್ನ ಫಾಲೋ ಮಾಡ್ಕೊ ಬಂದ್ ಬರ್ತಾರೆ. ಅವನು ಇವ್ರನ್ನ ಯಾವಾಗ ನೋಡ್ತಾನೆ ಹೆದರ್ಕೊಂಡು ಓಡ್ತಾ ಇದ್ದಾನೆ. ಅದು ಕೂಡ ಈ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ. ಇವನು ಓಡ್ತಾನೆ. ಅವನಿಗೆ ಓಡ್ಬೇಕಾದ್ರೆ ಏನೋ ಜ್ಞಾನೋದಯ ಆಯ್ತೋ ಅಥವಾ ಏನು ಅನ್ನಿಸ್ತೋ ಗೊತ್ತಿಲ್ಲ, ಇಲ್ಲ ನನ್ನನ್ನು ಇವರು ಬಿಡಲ್ಲ, ನಾನು ಎಲ್ಲೇ ಹೋದ್ರೂ ಹುಡಿಕೊಂಡು ಬಂದೇ ಬರ್ತಾರೆ ಅಂತ ಅನ್ಕೊಂಡಂತ ಈ ಮಹಾದೇವು ಸೀದಾ ಮಡಿಕೇರಿಯ ನಗರ ಪೊಲೀಸ್ ಠಾಣೆಗೆ ಹೋಗ್ತಾನೆ. ಅಲ್ಲಿ ಹೋಗಿ ಸುಧಾರಿಸ್ಕೊಂಡು ಪೊಲೀಸ್ನವ್ರನ್ನ ಭೇಟಿಯಾಗಿ ನಡೆದಂತ ಅಷ್ಟು ಘಟನೆಯನ್ನ ವಿವರಿಸ್ತಾನೆ. ಏನಾಯ್ತು ಅಂತ ಪ್ರಕರಣ ಎಲ್ಲನೂ ತಿಳ್ಕೊಂಡಂತ ಪೊಲೀಸವರು ಎಫ್ ಐ ಆರ್ನ ಹಾಕಿ ರಚನನ ಮತ್ತೆ ಅವರ ತಾಯಿ ಮಾಲ್ತಿ ಅವ್ರನ್ನ ಜೊತೆಗೆ ಈ ಮೂವರಿದ್ರಲ್ಲ ಸುಜೀತ್ ಮತ್ತೆ ದಿನೇಶ್, ದರ್ಶನ್ ಅನ್ನೋರು, ಆ ಎಲ್ಲರನ್ನು ಈಗ ಪೊಲೀಸರು ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಯಾರೇ ತಾಯಿ ಆದ್ರೂ ತನ್ನ ಮಕ್ಕಳು ತಪ್ಪು ದಾರಿನ ಹಿಡಿದಾಗ ಸರಿ ದಾರಿಗೆ ತರ ತರಬೇಕಾದದ್ದು ತಂದೆ ತಾಯಿಗಳ ಕರ್ತವ್ಯ ಆಗಿರುತ್ತೆ. ಆದ್ರೆ ಈ ಮಾಲ್ತಿ ಅನ್ನೋಳು ಆ ಕೆಲಸ ಮಾಡಿದಿದ್ರೆ ಆ ರಚನಾ ಇಷ್ಟು ಹಾಳಾಗ್ತಿರ್ಲಿಲ್ಲ. ಇನ್ನು ಕೇವಲ ಇಪ್ಪತ್ತೇಳು ವರ್ಷದ ರಚನಾ ಈ ತರ ಒಂದು ಕೆಲಸನ ಮಾಡಿ ಈ ಎಲ್ಲ ಪ್ರಕರಣಕ್ಕೆ ಕಾರಣ ಆಗ್ತಾಳೆ. ಸಾಮಾಜಿಕ ಜಾಲತಾಣ ಅನ್ನೋದು ಎಷ್ಟೊಂದು ಬಹು ಬೇಗವಾಗಿ ಡೆವಲಪ್ ಆಗ್ತಾ ಬೆಳೀತಾ ಹೋಗ್ತಾ ಇದೆಯೋ ಅಷ್ಟು ಯುವಕರು ಯುವತಿಯರು ಹಾಳಾಗ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪರಿಚಯ ಆಗಿ ಹೆಣ್ಣಿನ ಮೋಹಕ್ಕೆ ಒಳಗಾಗಿ ಈ ತರ ಸಾವಿರ ಪ್ರಕರಣಗಳು ನಮ್ಮ ಕಣ್ಮುಂದೆ ಇದ್ದಾವೆ. ದಿನನಿತ್ಯ ಟಿವಿಲಿ, ಪೇಪರಲ್ಲಿ, ಮಾಧ್ಯಮಗಳಲ್ಲಿ ಏನೋ ನೋಡ್ತಾ ಇರ್ತೀವಿ. ಈ ಒಂದು ಹೆಣ್ಣಿನ ಮೋಹಕ್ಕೆ ತನ್ನ ಕಾಮದಾಹಕ್ಕೆ ಒಳಗಾಗಿ ಆಗ ಹೆಣ್ಣಿನ ಹಿಂದೆ ಹೋದವನು ಈ ತರ ಬೀದಿ ಬೀದಿಲಿ ಬಟ್ಟೆ ಬಿಚ್ಕೊಂಡು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಸಾಮಾಜಿಕ ಜಾಲತಾಣವನ್ನ ಬಳಸಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಬಳಸಬೇಕು. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಬೇಕು. ಈ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.